ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭೈರಾಪುರ ಶಾಲೆಯು ಗ್ರಾಮದ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವಂತಹ ಶಾಲೆ. ಮೈದಾನವು ಚಿಕ್ಕದಾಗಿದ್ದು ತರಗತಿ ಕೋಣೆಗಳನ್ನು ಒಂದರ ಮೇಲೊಂದರಂತೆ ನಿರ್ಮಿಸಲಾಗಿದೆ. ಮುಖ್ಯೋಪಾಧ್ಯಾಯರ ಕೊಠಡಿ, ಅಡುಗೆ ಕೋಣೆ ಮತ್ತು ತರಗತಿ ಕೊಠಡಿಗಳು ಒಳಗೊಂಡಿವೆ. ತರಗತಿ ಕೊಠಡಿಗಳು ಉತ್ತಮವಾದ ಗಾಳಿ ಬೆಳಕನ್ನು ಹೊಂದಿದ್ದು, ಶಿಕ್ಷಕರು ಮಕ್ಕಳ ಗುಣಮಟ್ಟವನ್ನು ಹೆಚ್ಚಿಸಲು ವಿವಿಧ ಪಾಠೋಪಕರಣಗಳನ್ನು ಬಳಸಿ ಇಲ್ಲಿ ಶಿಕ್ಷಣವನ್ನು ಧಾರೆ ಎರೆಯುತ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಕಲಾವತಿ ನಾಯ್ಕ್. ನಾನು GHPS BHYRAPURA ಶಾಲೆಯಲ್ಲಿ ಕಳೆದ 18 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ನಲಿಕಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ತರಗತಿಯಲ್ಲಿ 73 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನಾವು ಅತಿ ಹೆಚ್ಚು ವಿದ್ಯಾರ್ಥಿಗಳಿದ್ರೂ ಕೂಡ ಕೊಠಡಿಯ ಕೊರತೆಯಿಂದ ಎರಡು ಘಟಕದ ವಿದ್ಯಾರ್ಥಿಗಳನ್ನು ಒಂದೇ ಘಟಕದಲ್ಲಿ ಕೂರಿಸಿ ನಾವು ವಿದ್ಯಾಭ್ಯಾಸ ಕಲಿಸ್ತಾ ಇದ್ದೀವಿ. ಹಾಗೆ ನಾವು ನಲಿಕಲಿ ವಿದ್ಯಾರ್ಥಿಗಳಿಗೆ ಸುಂದರವಾದ ಕಲಿಕಾ ಚಪ್ಪರವನ್ನು ಕೂಡ ನಿರ್ಮಿಸಿಕೊಂಡಿದ್ದೇವೆ.
ವಿದ್ಯಾರ್ಥಿಗಳ ವಯಸ್ಸು, ಅಭಿರುಚಿಗೆ ಅನುಗುಣವಾದಂತಹ ಪಾಠೋಪಕರಣಗಳನ್ನು ಅಲಂಕರಿಸಿಕೊಂಡಿರುವಂತಹ ಈ ಶಾಲೆಯು ಅತ್ಯುತ್ತಮ ಉತ್ಸಾಹದಾಯಕ ಕಲಿಕಾ ವಾತಾವರಣವನ್ನು ಹೊಂದಿರುತ್ತದೆ. ಶಾಲೆಯ ಮತ್ತೊಂದು ವಿಶೇಷವೆಂದರೆ ಉತ್ತಮವಾದಂಥ ಅಡುಗೆ ಕೋಣೆ. ಪ್ರತಿನಿತ್ಯ ಇಲ್ಲಿ ಶುಚಿಯಾದಂತಹ ತರಕಾರಿಗಳನ್ನು ಬಳಸಿ ರುಚಿಯಾದಂಥ ಅಡುಗೆಯನ್ನು ತಯಾರಿಸಿ ವಿದ್ಯಾರ್ಥಿಗಳಿಗೆ ಉಣಬಡಿಸಲಾಗುತ್ತದೆ. ಪ್ರತಿನಿತ್ಯ ಮೊಟ್ಟೆ, ಬಾಳೆಹಣ್ಣುಗಳನ್ನು ಪೌಷ್ಟಿಕ ಆಹಾರಗಳಾಗಿ.
ನನ್ನ ಹೆಸರು ಮಲ್ಲಮ್ಮ. ಇಲ್ಲಿ ನಾನು ಮುಖ್ಯ ಅಡಿಗೆದಾರರು. ನನ್ನ ಜೊತೆ ಇಬ್ಬರು ಸಹಾಯಕ ಅಡಿಗೆದಾರರನ್ನು ಸೇರಿಸಿಕೊಂಡು ಪ್ರತಿನಿತ್ಯ ಶುಚಿ ರುಚಿಯಾದ ಆಹಾರವನ್ನು ತಯಾರಿಸಿ ಮಕ್ಕಳಿಗೆ ಬಡಿಸುತ್ತೇನೆ. ಸರ್ಕಾರದ ಆದೇಶದಂತೆ ಪ್ರತಿನಿತ್ಯ ಮಕ್ಕಳಿಗೆ ಬೆಳಗ್ಗೆ ಹಾಲು, ರಾಗಿ ಮಾಲ್ಟು, ಮೊಟ್ಟೆ, ಬಾಳೆಹಣ್ಣು ಕಡ್ಡಾಯವಾಗಿ ನೀಡುತ್ತೇವೆ. ಇಲ್ಲಿ ಇದರಿಂದಾಗಿಯೇ ಮಕ್ಕಳ ಬೆಳವಣಿಗೆ, ತೂಕ, ಎತ್ತರ, ಆರೋಗ್ಯವು ಅಭಿವೃದ್ಧಿಯಾಗಿದೆ. ನಮಸ್ಕಾರ.
ಶೌಚಾಲಯ ವ್ಯವಸ್ಥೆಯೂ ಇದೆ. ಇಷ್ಟಲ್ಲದೆ ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ.
ಉತ್ತಮ ಹಾಜರಾತಿಯನ್ನು ಹೊಂದಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೈರಾಪುರ ಶಾಲೆಯು ವಿದ್ಯಾರ್ಥಿಗಳಿಗಾಗಿ ಪ್ರತಿನಿತ್ಯ ಪ್ರಾರ್ಥನೆಯ ಸಂದರ್ಭದಲ್ಲಿ ವಿಶೇಷ ಚಟುವಟಿಕೆಗಳನ್ನು ಆಯೋಜಿಸಿ ವಿದ್ಯಾರ್ಥಿಗಳನ್ನು ರಂಜಿಸಿ ಜೊತೆಗೆ ಕಲಿಕೆಯಲ್ಲಿ ಆಸಕ್ತರನ್ನಾಗಿಸಿ ಉತ್ತಮ ಹಾಜರಾತಿಯನ್ನು ಕೂಡ ಹೊಂದುವಲ್ಲಿ ಯಶಸ್ವಿಯಾಗಿದೆ. ಈ ಶಾಲೆಯು ಹಲವಾರು ಉತ್ತಮ ಅಂಶಗಳನ್ನು ಮತ್ತು ಕೆಲವು ಸವಾಲುಗಳನ್ನು ಕೂಡ ಒಳಗೊಂಡಿದೆ.
ನಮಸ್ಕಾರ, ನಾನು ಉಷಾ ಎಂ, GPT ಶಿಕ್ಷಕಿ, GHPS BHYRAPURA ಶಾಲೆಯಲ್ಲಿ ಕಳೆದ ಒಂದು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಲ್ಲಿನ ಮಕ್ಕಳು ತುಂಬ ಚೆನ್ನಾಗಿದ್ದಾರೆ, ಸ್ಟಾಫ್ ಕೂಡ ತುಂಬ ಚೆನ್ನಾಗಿದೆ. ನಾನು ವಿಜ್ಞಾನ ಬೋಧನೆಯಲ್ಲಿ ನನ್ನ ತರಗತಿಯಲ್ಲಿ ಸ್ಥಳೀಯವಾಗಿ ಸಿಗುವಂತಹ ವಸ್ತುಗಳನ್ನು, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಹಾಗೂ ಶಾಲೆಯಲ್ಲಿ ಇರುವಂತಹ ವಿಜ್ಞಾನ ಉಪಕರಣಗಳನ್ನು ಬಳಸಿಕೊಂಡು ತರಗತಿಗಳನ್ನು ಮಾಡ್ತಾ ಇದ್ದೇನೆ. ಹಾಗೂ ತರಗತಿಗಳಲ್ಲಿ ಗುಂಪು ಚಟುವಟಿಕೆಗಳನ್ನು ಮಾಡಿ ಮಕ್ಕಳೊಂದಿಗೆ ಕೆಲವೊಂದು ಪ್ರಯೋಗಗಳನ್ನು ಮಾಡಿ ಪಾಠ ಮಾಡೋದ್ರಿಂದ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕಲಿಕೆಯನ್ನು ಕಲಿತಾ ಇದ್ದಾರೆ ಅಂತ ಹೇಳ್ತೇನೆ. ಇಲ್ಲಿ ಒಂದು ಪ್ರಾಬ್ಲಮ್ ಏನು ಅಂತಂದರೆ ಕೊಠಡಿಗಳ ಸಂಖ್ಯೆ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಇಲ್ಲಿ LKG, UKG 1ರಿಂದ 6ನೇ ತರಗತಿವರೆಗೆ ಇಂಗ್ಲೀಷ್ ಮೀಡಿಯಂ, 1ರಿಂದ 8ನೇ ತರಗತಿವರೆಗೆ ಕನ್ನಡ ಮೀಡಿಯಂ ಇದೆ. ಅಂದರೆ ಒಟ್ಟಾರೆಯಾಗಿ 8 + 8 16 ಕ್ಲಾಸಸ್ಗಳಿಗೆ. ಆದರೆ ಬೋಧನೆಗೆ ಲಭ್ಯವಿರುವಂತಹ ಕೊಠಡಿಗಳ ಸಂಖ್ಯೆ 6 ಮಾತ್ರ ಇವೆ. ಹಾಗಾಗಿ 2-3 ತರಗತಿಗಳನ್ನು ಒಂದರಲ್ಲೇ ಕೂರಿಸ್ಕೊಂಡು ಪಾಠ ಮಾಡೋದು ಸ್ವಲ್ಪ ಸಮಸ್ಯೆ ಆಗಿದೆ.
ಶಾಲೆಯೊಟ್ಟಿಗೆ ಸಮುದಾಯವು ಸದಾಕಾಲ ಜೊತೆಯಾಗಿ ನಿಂತಿದ್ದು, ಶಾಲೆಯ ಕುಂದುಕೊರತೆಗಳನ್ನು ಹಾಗೂ ಮಕ್ಕಳ ಶೈಕ್ಷಣಿಕ ಪ್ರಗತಿಯನ್ನು ಚರ್ಚಿಸಲು ಪೋಷಕರ ಸಭೆಯಲ್ಲಿ ಹಾಜರಿದ್ದು, ಶಾಲೆಗೆ ಅಗತ್ಯವಿರುವಂತಹ ಅನೇಕ ವಸ್ತುಗಳನ್ನು ಕೊಡುಗೆಯ ರೂಪದಲ್ಲಿ ನೀಡಿರುತ್ತಾರೆ. ಶಾಲಾ ದಾಖಲೆಗಳನ್ನು ಸಂರಕ್ಷಿಸಿಡಲು ಅತ್ಯುತ್ತಮವಾದ ಗಾಡ್ರೇಜ್, ಮುಖ್ಯೋಪಾಧ್ಯಾಯರ ಕೋಣೆಯ ಅಲಂಕಾರಗಳಾಗಿರುವಂತಹ ರಾಷ್ಟ್ರೀಯ ನಾಯಕರ ಭಾವಚಿತ್ರಗಳು ಹಾಗೂ ಅತ್ಯುತ್ತಮವಾದ ಸ್ಪೀಕರ್ ಮತ್ತು ಶಾಲೆಯನ್ನು ನಿರ್ಮಿಸಲು ಜಾಗವನ್ನು ಸಹ ದಾನವಾಗಿ ನೀಡಿರುತ್ತಾರೆ.
ನಮಸ್ಕಾರ, ನಾನು ನಾಗರಾಜ್ ಗೌಡ, ಬೈರಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ SDMC ಅಧ್ಯಕ್ಷ. ನಮ್ಮದು RMSA ಶಾಲೆ. LKG UKGಯಿಂದ 8ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಮತ್ತು 1ನೇ ತರಗತಿಯಿಂದ 6ನೇ ತರಗತಿಯವರೆಗೆ ಆಂಗ್ಲ ಮಾಧ್ಯಮದಲ್ಲಿ ಒಟ್ಟು ಸೇರಿ 326 ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. 1919ರಲ್ಲಿ ನಮ್ಮ ಗ್ರಾಮದ ಸ್ಥಳೀಯ ಶಿಕ್ಷಣ ಪ್ರೇಮಿಗಳು 20 ಸೆಂಟ್ಸ್ ಜಾಗವನ್ನು ನಮ್ಮ ಶಾಲೆಗೆ ದಾನ ಮಾಡಿರುತ್ತಾರೆ. ಮೊದಮೊದಲು ಇದು ಸರಿ ಹೋಗಿದ್ದರೂ ಬರ್ತಾ ಬರ್ತಾ ಮಕ್ಕಳ ದಾಖಲಾತಿ ಸಂಖ್ಯೆಯಲ್ಲಿ ಹೆಚ್ಚಾಗಿದ್ದರಿಂದ ಹಾಗೂ ತರಗತಿಗಳು ಹೆಚ್ಚಾಗಿದ್ದರಿಂದ ಈ ಜಾಗ ನಮಗೆ ಸಾಲುತ್ತಿಲ್ಲ. ಏಕೆಂದರೆ ವಿದ್ಯಾರ್ಥಿಗಳ ಪಾಠ ಪ್ರವಚನ ಮತ್ತು ಆಟ ಪಾಠಗಳಿಗೆ ಬಹಳ ತೊಂದರೆಯಾಗುತ್ತದೆ ಅಂತ ಹೇಳಿ ನಮ್ಮ SDMC ಸರ್ವ ಸದಸ್ಯರು ಹಾಗೂ ಊರಿನ ಮುಖಂಡರ ಜೊತೆ ಚರ್ಚಿಸಿ ಊರ ವಲಯದಲ್ಲಿರುವ 5 ಎಕರೆ ಸರ್ಕಾರಿ ಜಮೀನನ್ನು ನಮ್ಮ ಶಾಲೆಗೆ ಪಡೆದುಕೊಂಡಿದ್ದೇವೆ. ಅದರಂತೆಯೇ ಈಗಾಗಲೇ ಕಟ್ಟಡದ ಕಾರ್ಯ ಪ್ರಾರಂಭವಾಗಿವೆ. ನಮ್ಮದು RMSA ಶಾಲೆ ಆಗಿದ್ದರಿಂದ ಅನುದಾನ ಬಹಳ ಬಹಳ ಕಡಿಮೆ ಇದ್ದದರಲ್ಲಿಯೇ ನಾವು ನಿರ್ವಹಣೆ ಮಾಡಿಕೊಂಡು ಹೋಗುತ್ತಿದ್ದೇವೆ. ಅದಕ್ಕಾಗಿ ಪೂರ್ಣ ಪ್ರಮಾಣದ ನೇಮಕಾತಿ ಶಿಕ್ಷಕರು ಕೂಡ ನಮ್ಮ ಶಾಲೆಗೆ ಬಹಳ ಕಡಿಮೆ ಇದ್ದಾರೆ. ಕೇವಲ 6 ಜನ ಮಾತ್ರ ನೇಮಕಾತಿ ಶಿಕ್ಷಕರು ಇದ್ದಾರೆ. ಏಕೆಂದರೆ ಕನ್ನಡ ಮಾಧ್ಯಮದಲ್ಲಿ 6 ತರಗತಿಗಳು ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ 6 ತರಗತಿಗಳು ಹಾಗೂ LKG UKG ಎಲ್ಲ ಸೇರಿ ಕೇವಲ 6 ಜನ ಮಾತ್ರ ನೇಮಕಾತಿ ಶಿಕ್ಷಕರಿದ್ದಾರೆ. ಅದರೊಂದಿಗೆ ಇನ್ನೂ 7 ಜನ ಗೌರವ ಶಿಕ್ಷಕರನ್ನು ನೇಮಿಸಿಕೊಂಡು ನಾವು ಶಿಕ್ಷಣವನ್ನು ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಆದ್ದರಿಂದ ತಮಗೆ ತಿಳಿಸುವುದೇನೆಂದರೆ, ಈ ಮೂಲಕ ನಮ್ಮ ಶಾಲೆಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೇಮಕಾತಿ ಶಿಕ್ಷಕರನ್ನು ನಮ್ಮ ಶಾಲೆಗೆ ನೇಮಿಸಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಗುಣಮಟ್ಟವನ್ನು ಉತ್ತಮಪಡಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ನಮಸ್ಕಾರ, ನನ್ನ ಹೆಸರು ವೀರೇಶ್. ಶಾಲೆಯ ಮುಖ್ಯೋಪಾಧ್ಯಾಯನಾಗಿ ಪ್ರಭಾರವನ್ನು ವಹಿಸಿಕೊಂಡು ಆಡಳಿತವನ್ನು ನಿರ್ವಹಿಸ್ತಾ ಇದ್ದೇನೆ. ಆಡಳಿತಾತ್ಮಕ ವಿಚಾರದಲ್ಲಿ ಇಲಾಖೆಯ ಅಧಿಕಾರಿ ವರ್ಗದ ಸಲಹೆ, ಸೂಚನೆ, ಮಾರ್ಗದರ್ಶನ ಹಾಗೂ ಶಾಲೆಯ ಎಲ್ಲ SDMC ಅಧ್ಯಕ್ಷರಾದಿಯಾಗಿ ಸರ್ವ ಸದಸ್ಯರ ಬೆಂಬಲ, ಗ್ರಾಮದ ಪ್ರಜೆಗಳ ಸಹಕಾರ, ಹಾಗೆಯೇ ನನ್ನೆಲ್ಲ ಸಿಬ್ಬಂದಿ ವರ್ಗದೊಟ್ಟಿಗೆ ಜೊತೆಗೂಡಿ ಉತ್ತಮವಾದ ಶಾಲೆಯ ನಿರ್ವಹಣೆಯನ್ನು ನಿರ್ವಹಿಸ್ತಾ ಇದ್ದೇನೆ. ಶಾಲೆಯಲ್ಲಿ ಅನೇಕ ಕುಂದುಕೊರತೆಗಳಿದ್ದಾಗಿಯೂ ಸಹ ಕ್ಲಸ್ಟರ್ನಲ್ಲಿ ಉತ್ತಮ ಶಾಲೆಯನ್ನಾಗಿ ಪರಿವರ್ತಿಸಲು ಶಿಕ್ಷಕರ ಜೊತೆಯಾಗಿ ಹಗಲಿರುಳು ಶ್ರಮಿಸುತ್ತಿದ್ದೇವೆ. ಮುಖ್ಯವಾಗಿ ಶಾಲೆಯ ಮಕ್ಕಳ ಸಂಖ್ಯೆ ಅಧಿಕವಾಗಿದ್ದು ತರಗತಿ ಕೋಣೆಗಳು ತುಂಬ ಕಡಿಮೆಯಾಗಿವೆ. ಜೊತೆಗೆ ಆಟದ ಮೈದಾನದ ಕೊರತೆಯು ನಮ್ಮ ಶಾಲೆಯಲ್ಲಿ ಉಂಟಾಗಿದ್ದು, ಇದಲ್ಲದೆ ಶುದ್ಧ ಕುಡಿಯುವ ನೀರಿಗಾಗಿ ಪ್ರತಿನಿತ್ಯ ಪಂಚಾಯಿತಿಗಳಿಗೆ ಅಲೆಯುವಂತಹ ಒಂದು ಜಾಡ್ಯ ಕೂಡ ಶಾಲೆಗೆ ಒದಗಿದೆ. ಇವೆಲ್ಲವನ್ನೂ ಕೂಡ ಒಟ್ಟಾಗಿಟ್ಟು ಶಾಲೆಯ ಆಡಳಿತವನ್ನು ಅತ್ಯುತ್ತಮವಾಗಿ ಸುಧಾರಿಸುವಲ್ಲಿ ಗ್ರಾಮಸ್ಥರ ಸಲಹೆ, ಸಹಕಾರ ಮತ್ತು ಬೆಂಬಲವನ್ನು ಪಡೆದು ಶಾಲೆಯ ಆಡಳಿತವನ್ನು ಉತ್ತಮಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಧನ್ಯವಾದಗಳು.